ನಮಸ್ಕಾರ ನೀವು ನೋಡ್ತಾ ಇದ್ದೀರ ವಾಸುದರ್ಪಣ ನ್ಯೂಸ್ ಚಾನೆಲ್ ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ ಕಾನೂನು ಅರಿವು ಮತ್ತು ನೆರವು ಸರ್ವರಲ್ಲಿ ಮೂಡಲಿ ಪ್ರಶಾಂತ್ ಬಾದವಡಿಗಿ ತಾಲೂಕಾ ಕಾನೂನು ಸೇವಾ ಸಮಿತಿ ಹುಮ್ನಾಬಾದ್ ವಕೀಲರ ಸಂಘ ಹುಮ್ನಾಬಾದ್ ಹಾಗೂ ಪುರಸಭೆ ಚುಡುಗುಪ್ಪ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರಿಗೆ ಕಾನೂನು ಅರಿವು ಕಾರ್ಯಕ್ರಮಗಳನ್ನು ಚುಡುಗುಪ್ಪಾದ ಪುರಸಭೆಯಲ್ಲಿ ಹಮ್ಮಿಕೊಳ್ಳಲಾಯಿತು ಕಾರ್ಯಕ್ರಮವನ್ನು ಹುಮ್ನಾಬಾದ್ ಹಿರಿಯ ಸಿವಿಲ್ ನ್ಯಾಯಾಧೀಶರು ಎಫ್ಸಿ ಹಾಗೂ ಹಿರಿಯ ನ್ಯಾಯಾಧೀಶರಗಳಾದ ಶ್ರೀ ಪ್ರಶಾಂತ್ ಬದವಡಗಿ ಉದ್ಘಾಟಿಸಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರು ಕಾನೂನು ಬಗ್ಗೆ ತಿಳುವಳಿಕೆ ಪಡೆದು ಸರ್ಕಾರದ ಸೌಲಭ್ಯಗಳನ್ನು ಅನುಭವಿಸಬೇಕೆಂದು ಕರೆ ನೀಡಿದರು ಸರ್ಕಾರದ ಅನೇಕ ಸೌಲಭ್ಯ ಸೌಲಭ್ಯಗಳು ತಮಗಾಗಿವೆ ಎಂದು ತಿಳಿಸಿದರು ಸಂಪನ್ಮೂಲ ವ್ಯಕ್ತಿಗಳಾದ ಚುಡುಗುಪ್ಪ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಚಿತ್ರಶೇಖರ್ ಚೆರಳಿ ಅವರು ಸಂವಿಧಾನದಲ್ಲಿರುವ ವಿಶೇಷ ಸವಲತ್ತುಗಳು ತಿಳಿಸುತ್ತಾ ಮೂಲಭೂತ ಹಕ್ಕುಗಳನ್ನು ಹಾಗೂ ಕರ್ತವ್ಯಗಳನ್ನು ವಿಧಿಗಳ ಸಮೇತವಾಗಿ ವಿವರಿಸಿ ಜೊತೆಗೆ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರು ಅಲ್ಪಸಂಖ್ಯಾತರು ಮಹಿಳೆಯರು ಹಾಗೂ ಮಕ್ಕಳಿಗೆ ಇರುವ ಉಚಿತ ಕಾನೂನು ನೆರವುಗಳನ್ನು ತಿಳಿಸಿದರು ಸದರಿ ಕಾರ್ಯಕ್ರಮದಲ್ಲಿ ಶ್ರೀ ಅಲ್ತಾಫ್ ಗನ್ಗಾವಿ ಹುಮ್ನಾಬಾದ್ ಪ್ರಧಾನ ಸಿವಿಲ್ ನ್ಯಾಯಾಧೀಶರಾದ ಜೆಎಂಸಿ ಸಿ ಹುಮ್ನಾಬಾದ್ ಶ್ರೀ ಶ್ರೀನಿವಾಸ್ ಪಾಟೀಲ್ ಸಹಾಯಕ ಸರ್ಕಾರಿ ಅಭಿಯೋಜಕರು ಹುಮ್ನಾಬಾದ್ ಕಾರ್ಯಕ್ರಮದ ಅಧ್ಯಕ್ಷತೆ ಪುರಸಭೆಯ ಮುಖ್ಯಾಧಿಕಾರಿಗಳಾದ ಹುಸಾಮುದ್ದೀನ್ ಬಾಬಾ ಅವರು ವಹಿಸಿದ್ದರು ರವಿಕುಮಾರ್ ಸಿಎಸ್ ಚಿನ್ನಪ್ಪ ಮಂಜುನಾಥ್ ರೆಡ್ಡಿ ಹಾಗೂ ಪುರಸಭೆ ಸದಸ್ಯರು ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಚುಡುಗುಪ್ಪ ಪಟ್ಟಣದ ನಾಗರಿಕರು ಹಾಜರಿದ್ದರು ಅದೇ ನಾನು ಹೇಳೋದಿಷ್ಟೇ ಏನಾದರೂ ತೊಂದರೆ ಆದ್ರೆ ಕೇಳಾಂತರ ಅಧಿಕಾರಿಗಳು ಕೂಡ ಕಾರ್ಯಕ್ರಮದಾಗಿ ಮೇಲಾಧಿಕಾರಿ ಮತ್ತೆ ಈಗ ಕಾನೂನು ಸೇವಾ ಸಮಿತಿ ನಮ್ಮ ಕಾನೂನು ಸೇವಾ ಸಮಿತಿ ಏನ್ ಮಾಡ್ತದೆ ಈಗ ಆವಾಗ ಆ ಎಲ್ಲರೂ ಕೂಡ ಒಂದು

ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಇರಲಿ ಅದರಲ್ಲಿ ಯಾವುದೇ ಒಂದು ನಿರ್ಬಂಧ ಇಲ್ಲ ಯಾವುದೇ ತಾರತಮ್ಯ ಮಾಡಲಾಗ್ತಾನೆ ಯಾವುದೇ ಪಕ್ಷಪಾತ ಮಾಡಿ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನು ಕಲ್ಪಿಸಿ ಕೊಡಬೇಕು ಅನ್ನುವಂಥದ್ದು ಸ್ಪಷ್ಟಪಡಿಸಿದೆ ಅದೇ ರೀತಿ ಶಾಲಾ ಕಾಲೇಜುಗಳಲ್ಲಿ ಪ್ರವೇಶದಲ್ಲಿರಬಹುದು ಅಥವಾ ಉದ್ಯೋಗದಲ್ಲಿರಬಹುದು ಕೂಡ ಯಾವುದೇ ಪಕ್ಷಪಾತ ತಾರತಮ್ಯ ಮಾಡಲಿಕ್ಕೆ ಇರೋದಿಲ್ಲ ಯಾವುದೇ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಪ್ರವೇಶ ತೆಗೆದುಕೊಳ್ಳುವಾಗ ಜಾತಿ ಆಧಾರದ ಮೇಲೆ ಬಣ್ಣದ ಆಧಾರದ ಮೇಲೆ ಇವು ಯಾವುದೇ ಆಧಾರಗಳನ್ನು ಇಟ್ಕೊಳ್ಳದೆ ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ಒಂದು ಪ್ರವೇಶ ಅಂತ ಒಂದು ಉದ್ಯಮದಲ್ಲಿ ಕೂಡ ಎಲ್ಲರನ್ನ ಸಮಾನವಾಗಿ ಟ್ರೀಟ್ ಮಾಡಬೇಕು ಅನ್ನುವಂತಹ ಒಂದು ನಮ್ಮ ಒಂದು ಹದಿನಾರನೇ ಒಂದು ಇರುತ್ತದೆ ಆಮೇಲೆ ಅವಲ್ಯೂಷನ್ ಆಫ್ ಅಂಟೆಚಿ ಸೆವೆಂಟೀನ್ ಅವಲ್ಯೂಷನ್ ಆಫ್